ನಾನು ಇದೀಗ ಮಂಜುನಾಥ್ ಅವ್ರನ್ನ ಪ್ರಶ್ನೆ ಕೇಳಲಿಕ್ಕಿತ್ತು. ಮಂಜುನಾಥ್ ಸರ್, ನನ್ನೊಂದು ಪ್ರಶ್ನೆ ಐತಿಲ್ಲಿ. ಈಗ ಈ ವ್ಯಕ್ತಿ ಈಗ ಆಲ್ರೆಡಿ ಬೇಲ್ಗೆ ಅರ್ಜಿಯನ್ನು ಹಾಕೊಂಡಿದ್ದಾನೆ, ಆ ಬೇಲ್ ತೀರ್ಪನ್ನು ಕೂಡ ಕಾಯ್ದಿರಿಸಲಾಗಿದೆ ಅಂತ ನಮ್ಮ ಹತ್ರ ಮಾಹಿತಿ ಇದೆ. ಇದು ನಾನು ಅಲ್ವೇ ಅಲ್ಲ ಸ್ವಾಮಿ, ನಾನು ತೇಜೋಜ್ವಲನಾಗಿ ರಾಜಕೀಯ ರಂಗದಲ್ಲಿ hassana ದಲ್ಲಿ ದೊಡ್ಡ ಮಟ್ಟದಲ್ಲಿ ನಾನು ಏರು ವೇಗದಲ್ಲಿ ನಾನು ಬೆಳೀತಾ ಇದ್ದೆ. ನನ್ನ ಏಳಿಗೆಯನ್ನು ಸಹಿಸಲಾಗದಂಥ ಕಿಡಿಗೇಡಿಗಳು ಷಡ್ಯಂತ್ರವನ್ನು ಮಾಡಿ, ರಾಜಕೀಯ ವಿರೋಧಿಗಳು ಷಡ್ಯಂತ್ರವನ್ನು ಇದು ಮಾಡಿದ್ದಾರೆ ಹೊರತು ಎಲ್ಲಿ ಸ್ವಾಮಿ ಯಾವುದೋ 3 ವರ್ಷ ಅಂತಾರೆ, 4 ವರ್ಷ ಅಂತಾರೆ, ಯಾವತ್ತೋ ರೇಪ್ ಆಗಿರೋದು ಅಂತಾರೆ, ಏನಿದೆ ಸ್ವಾಮಿ ಇವ್ರ ಬಳಿಯಲ್ಲಿ ಸಾಕ್ಷಿ, ವಿನಾಕಾರಣ ನನ್ನನ್ನು ಸಿಕ್ಕಾಕ್ಸಿದ್ದಾರೆ, ಇದನ್ನು ಕ್ಲೈಮ್ ಮಾಡ್ಬೋದಾ ಸರ್?
ನೋಡಿ, ಸಾಮಾನ್ಯವಾಗಿ ಈ ರೀತಿಯ ಜನ ಈ ಅವರು ಏನು ನೀವು ಹೇಳಿದಾಗೆ ಒಂದು ಸಮಾಜದಲ್ಲಿ ಒಂದು ಉನ್ನತ ಮಟ್ಟದ ಸ್ಥಾನಮಾನಗಳನ್ನು ಇಟ್ಕೊಂಡಿರ್ತಾರೆ, ಅಂತವರು ಇಂತಹ ಡಿಫೆನ್ಸ್ ಅನ್ನ ತಗೊಂಡೇ ತಗೊಳ್ತಾರೆ. ಯಾರೋ ನನ್ನ ವಿರೋಧಿಗಳು ನನ್ನನ್ನ ತೇಜೋವಧೆಯನ್ನ ಮಾಡಿ ನನ್ನ ರಾಜಕೀಯ ಬೆಳವಣಿಗೆಯನ್ನ ಹೊಟ್ಟೆ ಕಿಚ್ಚಿನಿಂದ ನನಗೆ ಇಂತಹ ಒಂದು ಸಮಸ್ಯೆಯಲ್ಲಿ ಸಿಲುಕಿಸಿದ್ದಾರೆ, ನಾನು ನಿರಪರಾಧಿ, ನಂಗೇನು ಗೊತ್ತಿಲ್ಲ ಅನ್ನುವಂತ ಡಿಫೆನ್ಸ್ ಅನ್ನೆಲ್ಲ ತಗೊಳ್ಬೋದು. ಅದನ್ನು ಎಲ್ಲರೂ ತಗೋತಾರೆ, ಎಲ್ಲಾ ಅಪರಾಧಿಗಳು ಆರೋಪಿಗಳು ಅಂತಹ ಒಂದು ಡಿಫೆನ್ಸ್ ಅನ್ನ ತಗೊಳ್ತಾರೆ. ಆದ್ರೆ ಅದನ್ನೆಲ್ಲ ಪರಿಗಣಿಸುವಂತದ್ದು ಅಂದ್ರೆ ಇದ್ರ ಜೊತೆಗೆ ಕೊರಾಬರೇಟಿವ್ ಎವಿಡೆನ್ಸ್ ಅಂತ ನಾವು ನ್ಯಾಯಾಲಯದಲ್ಲಿ ಕರಿತೀವಿ. ಅಂದ್ರೆ ಈ ಏನು ದೂರ್ ಕೊಟ್ಟಿದ್ದಾರೆ, ಏನು ಪೊಲೀಸ್ನವರು ಈ ತನಿಖೆಯ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳನ್ನ ಅವರು ಸಂಗ್ರಹಿಸ್ತಾರೆ, ಇದೆಲ್ಲ ಕೊರಾಬರೇಟ್ ಆಗ್ಬೇಕು. ಅದಕ್ಕೆ ಒಂದಕ್ಕೊಂದಕ್ಕೆ ಟ್ಯಾಲಿ ಆಗ್ಬೇಕು. ನಿಜವಾದ ಸರಳವಾದ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಟ್ಯಾಲಿ ಆಗಿ ಆ ಚೈನ್ ಏನಿದೆ ಪರಸ್ಪರ ಒಂದಕ್ಕೊಂದಕ್ಕಿರುವಂತಹ ತನಿಖೆಯಲ್ಲಿ ವಶಪಡಿಸ್ಕೊಂಡಿರ್ತಕ್ಕಂತಹ ಮೆಟೀರಿಯಲ್ಸ್ ಅಂತ ನಾವು ಕರಿತೀವಿ. ಆ ಮಟೀರಿಯಲ್ಗಳೆಲ್ಲ ಒಂದಕ್ಕೊಂದು ಟ್ಯಾಲಿಯಾಗಿ ಆ ಚೈನು ಈ ಆರೋಪ ಸಾಬೀತಾದ ಪಕ್ಷದಲ್ಲಿ ಈ ರೀತಿಯ ಡಿಫೆನ್ಸ್ ಗಳನ್ನ ತೆಗೆದುಕೊಂಡ್ರೆ ಅದು ನ್ಯಾಯಾಲಯದ ಮುಂದೆ ನಡೆಯೋದಿಲ್ಲ, ಮತ್ತೆ ಜಾಮೀನಿಗೆ ಅದ್ಯಾವುದು ಪರಿಗಣನೆಗೆ ಬರೋದಿಲ್ಲ. ಹಾಗೆ ನೋಡಿದ್ರೆ ಜಾಮೀನಿಗೆ ಈ ರೀತಿ ಯಾರು ಸಮಾಜದಲ್ಲಿ ಸ್ವಲ್ಪ ಉನ್ನತ ಸ್ಥಾನದಲ್ಲಿರುವಂತ ವ್ಯಕ್ತಿ ಆದ್ರೆ ಮತ್ತಷ್ಟು ಜಾಮೀನಿಗೆ ಅದರಿಂದ ತೊಂದರೆನೇ ಹೊರತು ಅದಕ್ಕೆ ಅನುಕೂಲ ಆಗೋದಿಲ್ಲ. ಯಾಕೆಂದ್ರೆ ಅವರು ಜಾಮೀನು ಕೊಟ್ಟ ಪಕ್ಷದಲ್ಲಿ ಸಾಕ್ಷಿಗಳನ್ನ ನಾಶ ಮಾಡುವಂತಹ ಸಾಧ್ಯತೆಗಳು ಇರೋದ್ರಿಂದ ಅಂತಹ ಅವರಿಗೆ ಜಾಮೀನು
ಕೋರ್ಟ್ ಏನ್ ಕನ್ಸಿಡರ್ ಮಾಡುತ್ತೆ ಅಂತ ಈಗ ಮಂಜುನಾಥ್ ಸರ್, ಕೋರ್ಟು ಈ ಬೇಲ್ ಅನ್ನೋ ವಿಚಾರದಲ್ಲಿ ಒಬ್ಬ ಅತ್ಯಾಚಾರದ ಆರೋಪಿ ವಿಚಾರದಲ್ಲಿ ಏನ್ ಕನ್ಸಿಡರ್ ಮಾಡುತ್ತೆ ಅಂತ, ಬೇಲ್ ಕೊಡಬಹುದಾದ್ರೆ ಏನು, ಬೇಲ್ ಕೊಡಕ್ಕಾಗಲ್ಲ ಅಂತ ಹೇಳಿದ್ರೆ ಏನು ಅಂತ?
ಅಲ್ಲಿ ಇಲ್ಲಿ ಏನಾಗುತ್ತೆ, ಹೀನಿಯಸ್ ಅಫೆನ್ಸಸ್ ಅಂತ ಕೆಲವು ಕರಿತೀವಿ ಸರ್. ಉದಾಹರಣೆಗೆ ಮರ್ಡರ್ ಇರ್ಬೋದು, ಅಟೆಂಪ್ಟ್ ಟು ಮರ್ಡರ್ ಇರ್ಬೋದು, ಅಥವಾ ಅತ್ಯಾಚಾರ ಇರ್ಬೋದು, ಅಥವಾ ಪೋಕ್ಸೋ ಕಾಯ್ದೆ ಇರ್ಬೋದು. ಇವುಗಳನ್ನೆಲ್ಲ ಅತ್ಯಂತ ಹೀನಿಯಸ್, ಅತ್ಯಂತ ಕೆಟ್ಟ ಒಂದು ಅಪರಾಧಗಳು ಅಂತ ನಾವು ಕರಿತೀವಿ. ಇಂತಹ ಅಪರಾಧಗಳಲ್ಲಿ ನ್ಯಾಯಾಲಯಗಳು ಅಷ್ಟು ಸುಲಭವಾಗಿ ಜಾಮೀನನ್ನ ಯಾರಿಗೂ ಕೊಡೋದಿಲ್ಲ.
ಅದರಲ್ಲಿ ಇದು ಒಂದು, ಇದು ಅತ್ಯಾಚಾರದ ಪ್ರಕರಣ ಕೂಡ ಅವ್ರ ಮೇಲೆ ಇರೋದ್ರಿಂದ ಜಾಮೀನನ್ನು ಕೊಡುವಂತಹ ಸಂದರ್ಭಗಳಲ್ಲಿ ನ್ಯಾಯಾಲಯ ಬಹಳಷ್ಟು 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 ಯೋಚನೆ ಮಾಡಿ ಕೊಡುವಂತಹ ಸಾಧ್ಯತೆಗಳಿದೆ. ಅಷ್ಟು ಸುಲಭವಾಗಿ ಜಾಮೀನನ್ನು
ಇನ್ನೊಂದು ಜಗದೀಶ್ ಸರ್, ಈಗ ಈ ಪೊಲೀಸಿಂಗಲ್ಲಿ ಅಥವಾ ಕಾನೂನಲ್ಲಿ ನಾವು ಕೆಲವು ಹಿರಿಯರನ್ನೆಲ್ಲ ಮಾತನಾಡಿಸಿದಾಗ ನಮಗಿರ್ತಕ್ಕಂಥ ಸ್ವಲ್ಪ ತಿಳುವಳಿಕೆ ನಾನು ಕೇಳೋದಾದರೆ, ಗನ್ಗಿಂತ ಒಂದು ಆರೋಪಿಗೆ ಶಿಕ್ಷೆ ಕೊಡಿಸುವಲ್ಲಿ ಅಥವಾ ಒಂದು ಅಪರಾಧಿಗೆ ಶಿಕ್ಷೆ ಕೊಡಿಸುವಲ್ಲಿ ಪೆನ್ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ ಸರ್. ಪೆನ್ ಅದು FIR ಇಂದ ಹಿಡ್ಕೊಂಡು ನಾವು ಚಾರ್ಜ್ ಶೀಟ್ವರೆಗೂ ತೆಗೆದುಕೊಂಡು ಹೋದಾಗಲೂ ಸಾಕ್ಷಿ ಸಂಗ್ರಹ ಮಾಡಿರ್ತಕ್ಕಂಥ ವಿಧಾನ, ಇವು ಕೋರ್ಟಲ್ಲಿ ಸ್ಟ್ಯಾಂಡ್ ಆಗ್ತಕ್ಕಂಥ ರೀತಿ, ಇದರ ಆಧಾರದ ಮೇಲೆ ಅಂತ ಹೇಳಿ. ಈಗ ಒಬ್ಬ ಅತ್ಯಾಚಾರ ಪ್ರಕರಣದ ಆರೋಪಿ ಒಂದು 3 ವರ್ಷದ ಹಿಂದಿನ ಕೇಸೋ 4 ವರ್ಷದ ಹಿಂದಿನ ಕೇಸೋ ಆದಮೇಲೆ ಅದು ಈಗೆಲ್ಲ ಫೈಲ್ ಆಗ್ತಾ ಇದೆ, ನಮಗೆ ಹೆದರಿಕೆ ಇತ್ತು, ಬೆದರಿಕೆ ಇತ್ತು, ನಾವು ಕಂಪ್ಲೇಂಟ್ ಮಾಡೋಕ್ಕಾಗಲಿಲ್ಲ, ಸಮಾಜದ ತಲೆ ಎತ್ಕೊಂಡು ಬದುಕಕ್ಕಾಗ್ತಾ ಇಲ್ಲ, ಈಗ ನಾವು ಮುಂದೆ ಬಂದಿದ್ದೀವಿ ಅಂತ ಬಂದಾಗ ಸಂತ್ರಸ್ತರ ಕಡೆಯಿಂದ ನಮಗೆ ಸಿಗಬಹುದಾದ ಅತಿ ಪ್ರಮುಖ ಎವಿಡೆನ್ಸ್ಗಳಂದ್ರೆ ಏನು ಸರ್ ಈ ಕೇಸಲ್ಲಿ?
3 ರಿಂದ 5 ಪ್ರಕರಣಗಳು ದಾಖಲಾಗಿದೆ ಅಂತ ನಂಗೆ ತಿಳಿದು ಬಂದಿದೆ, ಗೊತ್ತಿಲ್ಲ. ಅದರಲ್ಲಿ ಸೆಕ್ಸುವಲ್ ಹರಾಸ್ಮೆಂಟ್ ಇದೆ ಮತ್ತು ರೇಪ್ ಕೇಸ್ ಕೂಡ ಇದೆ. ಈಗಾಗಲೇ ವಿಕ್ಟಿಮ್ಸ್ ಕೆಲವರು 164 ಸ್ಟೇಟ್ಮೆಂಟ್, ಒಬ್ರು ಅಥವಾ ಇಬ್ರು 164 ಸ್ಟೇಟ್ಮೆಂಟ್ ಕೂಡ ನ್ಯಾಯಾಲಯದಲ್ಲಿ ಆಗಿದೆ ಅಂತ ಹೇಳಿದ್ದಾರೆ. ಅದು ಬಹಳಷ್ಟು ಪ್ರಾಮುಖ್ಯ ಆಗ್ತದೆ. 164 ಸ್ಟೇಟ್ಮೆಂಟ್ ನಲ್ಲಿ ಸಂತ್ರಸ್ತ ಮಹಿಳೆ ಏನ್ ಹೇಳಿಕೆ ಕೊಡ್ತಾಳೆ ಅದು ಕೂಡ ತನಿಖಾಧಿಕಾರಿಗಳಿಗೆ ಮಹತ್ವವಾದ ಒಂದು ಸಾಕ್ಷ್ಯ ಅಂತ ನಾನು ಅಂದ್ಕೊಳ್ತೇನೆ. ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸುವ ನಿಟ್ಟಿನಲ್ಲಿ ತನಿಖಾಧಿಕಾರಿಗಳು ಬಹಳಷ್ಟು ಜಾಗರೂಕತೆಯಿಂದ, ಎಚ್ಚರಿಕೆಯಿಂದ ಇಲಾಖೆಯ ಮೇಲಧಿಕಾರಿಗಳು ಮತ್ತು ತನಿಖೆಯ ಎಕ್ಸ್ಪರ್ಟ್ಸ್, ತಜ್ಞರು ಅಥವಾ ನಮ್ಮ ಅಡ್ವೊಕೇಟ್ಸ್, APP ಇರ್ಬೋದು, ಪಬ್ಲಿಕ್ ಪ್ರಾಸಿಕ್ಯೂಟರ್ ಇರ್ಬೋದು, ಅಥವಾ ಎಲ್ಲರಿಂದ ಕೂಡ ಮಾಹಿತಿಯನ್ನು ಸಂಗ್ರಹಿಸಿ ಹಿರಿಯ ಅಧಿಕಾರಿಗಳನ್ನು ಕೂಡ ಅವರು ಸಂಪರ್ಕ ಮಾಡಿ ತನಿಖೆಯಲ್ಲಿಯೂ ಕೂಡ ಎಡವದ ರೀತಿಯಲ್ಲಿ ಈ ಒಂದು ಗಂಭೀರವಾದ ಪ್ರಕರಣ ಅಂತ ಕರೀತೀವಿ, ಹೀನಸ್ ಕ್ರೈಮ್ ಅಂತ ಕರಿತೇವೆ. Rape case very heinous crime, ಘೋರ ಅಪರಾಧ ಅಂತ. ಈ ಘೋರ ಅಪರಾಧದ ಪ್ರಕರಣಗಳನ್ನ ತನಿಖೆ ಮಾಡುವಲ್ಲಿ ಒಂದಿಷ್ಟು ಕೂಡ ಎಳ್ಳು ಕಾಳಷ್ಟು ಕೂಡ ಇಲ್ಲಿ ಲ್ಯಾಪ್ಸಸ್ ಆಗಿ ಲೋಪದೋಷಗಳು ಆಗದ ರೀತಿಯಲ್ಲಿ ತನಿಖಾಧಿಕಾರಿಗಳು ಬಹಳಷ್ಟು ನಿಗಾ ವಹಿಸ್ತಾರೆ ಅಂತ ನಾನು ಅಂದುಕೊಂಡಿದ್ದೇನೆ. ಈ ಪ್ರಕರಣದಲ್ಲಿ ಈಗಾಗಲೇ 164 ಸ್ಟೇಟ್ಮೆಂಟ್ ನ್ಯಾಯಾಲಯದಲ್ಲಿ ಆಗಿದ್ರೆ ಅದು ಅತ್ಯಂತ ಬಹಳಷ್ಟು ಪ್ರಾಮುಖ್ಯವಾದ ಅದು ಒಂದು ದಾಖಲೆ, ಅದು ಎವಿಡೆನ್ಸ್, ಸಾಕ್ಷ್ಯ ಅಂತ ನಾನು ಅಂದುಕೊಂಡಿದ್ದೇನೆ. ತನಿಖಾಧಿಕಾರಿಗಳು ಆ ಆಧಾರದಲ್ಲಿ 164 ಸ್ಟೇಟ್ಮೆಂಟ್ ಈಗಾಗಲೇ ಏನು ಕಾನ್ಫಿಡೆನ್ಷಿಯಲ್ ಆಗಿ ತೆಗೆದುಕೊಂಡಿದ್ದಾರೆ ಮ್ಯಾಜಿಸ್ಟ್ರೇಟ್ ಮುಂದೆ, ಅದನ್ನ ಇವರು ಪಡೆದುಕೊಂಡು ಸೀಲ್ಡ್ ಕವರ್ ಅಲ್ಲಿ ಪಡೆದುಕೊಳ್ತಾರೆ. ಅದರ ಒಂದು ಆಧಾರದಲ್ಲಿ ತನಿಖೆಯನ್ನ ಮುಂದುವರಿಸ್ತಾ ಹೋಗ್ತಾರೆ. ತನಿಖಾಧಿಕಾರಿಗಳಿಗೆ ಅತ್ಯಂತ ಮಹತ್ವದ ತಿರುವು ಕೊಡ್ತಕ್ಕಂಥದ್ದು 164 ಸ್ಟೇಟ್ಮೆಂಟ್ ಅಂತ ನಾನು ಅಂದ್ಕೊಂಡಿದ್ದೇನೆ.
ಓಕೆ.